Hi friends, welcome back to my channel. So 2024ರಲ್ಲಿ ಹಿಡ್ದಂತಹ last video ಇದು. ಸೊ ಏನಂತಂದರೆ ಏನೋ ಒಂಥರ ವರ್ಷ ಎಂಡಿಂಗ್ ಆಗ್ತಾ ಇರೋವಾಗ ಹಳೆ ವರ್ಷ ಹೋಗಿ ಹೊಸ ವರ್ಷ ಬರುತ್ತೆ ಅನ್ನೋದು ಒಂದು ಕಡೆ ಖುಷಿ, ಒಂದು ಕಡೆ ಮಾಡಿರುವಂತಹದ್ದು ಯಾವುದಾದ್ರೂ ಒಂದು ಮಿಸ್ಟೇಕ್ಸೋ ಇಲ್ಲ ಲೈಫಲ್ಲಿ ಕಲ್ತಿರುವಂಥ ಲೆಸನ್ಸು ಅದನ್ನೆಲ್ಲ ನೆನೆಸ್ಕೊಂಡು ಲೈಫಲ್ಲಿ ಇನ್ನೂ ಕಲಿಬೇಕಪ್ಪ ಅನ್ನೋ ಥರ. ಸೊ ನಾನು ಒಂದು ವಿಡಿಯೋ ಹಾಕಿದೆ ನ್ಯೂ ಇಯರ್ಗೆ ಅಂತಲೇ. ಸೊ ಅದರಲ್ಲಿ ಸುಮಾರು ಮೋಟಿವೇಶ್ನಾಗಿ ಇನ್ಸ್ಪೈರ್ ಆಗಿ ಹೇಳಿರ್ತೀನಿ ಅನ್ಕೋತೀನಿ. ಸೊ ತುಂಬ ಜನ ಕಮೆಂಟ್ ಮಾಡಿದ್ರಿ ಚೆನ್ನಾಗಿದೆ ವಿಡಿಯೋ ಅಂತ. ಹಾಗೆ ಬೆಳಗ್ಗೆ ಈ ವಿಡಿಯೋ ತೆಗೆದಿದ್ದು ಬಂದು ಭಾನುವಾರ. ಸೊ ಭಾನುವಾರ ಬೆಳಗ್ಗೆನೇ ಅಡುಗೆ ಕೆಲಸ ಸ್ವಲ್ಪ ಬೇಗ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಎದ್ದಿದ್ದೆ. ಮಕ್ಕಳು ಎಲ್ಲರೂ ಮಲಗಿದ್ರು. ಸರಿ, ಒಂದು ಸ್ವಲ್ಪ ಆರೆಂಜ್ ಪೀಲ್ಸ್ ಇತ್ತು, ಅದನ್ನು ಒಣಗಾಕೋದಕ್ಕೆ ಹಾಕಿ ಬೆಳ್ಳುಳ್ಳಿ ತಂದಿದ್ರು ಮನೆಯವರು. ಸೊ ಅದನ್ನು ಮನೆ ಮೇಲೆ ಹಾಗೆ ಇಟ್ಟೆ, ಒಂಚೂರು ಫ್ರೆಶ್ ಆದರೆ ಸೊ ಬಿಸಿಲಿಗೆ ಒಂದು ಸ್ವಲ್ಪ ಇನ್ನೂ ಫ್ರೆಶ್ ಆಗಿರುತ್ತೆ ಅಂತ ಹೇಳಿ. ಸೊ ಹಾಗೆಯೇ ಹಾಲು ಎತ್ಕೊಂಡು ಬಂದು ಫಸ್ಟು ಹಾಲು ಕಾಯಿಸಿ ಕಾಫಿಗೆ ಇಟ್ಟೆ. ಸೊ ಬೆಳಗ್ಗೆನೇ ಮನೆಯವರೊಂದು 5:30ಗೆಲ್ಲನೂ ಮಟನ್ ತಂದುಬಿಟ್ಟಿದ್ರು. ಸೊ ಅವರು ಹೊರಗೆ ಹೋಗಿದ್ರು ಕೆಲಸಕ್ಕೆ, ಹಾಗೆ ಬರೋವಾಗೆ ತಂದುಬಿಟ್ಟಿದ್ರು ಮಟನ್ನು. ಸೊ ಅದರದ್ದು ಸಾಂಬಾರು ಎಲ್ಲನೂ ಬೇಗ ಮನೇಲಿ ಇವತ್ತು ಕೆಲಸ ಬಂದು ಬೇಗನೆ ಮಾಡಿದೆ ನಾನು. 6:30 ಅಷ್ಟೊತ್ತಿಗೆ ಅಡುಗೆ ಕೆಲಸನೇ ಆಲ್ಮೋಸ್ಟ್ ಅಡುಗೆ ಕೆಲಸ ಮುಗ್ದೋಗಿತ್ತು. ಭಾನುವಾರ ಎಲ್ಲರ ಮನೇಲೂ ಲೇಟೇ, ಆದರೆ ನಾನು ನೋಡಿ 6:30 ಅಷ್ಟೊತ್ತಿಗೆ ಕಿಚನ್ ಹೇಗಿದೆ ಅಂತ. ಸೊ 5:30ಯಿಂದ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದು. ಅಡುಗೆ ಕೆಲಸ ಎಲ್ಲ ಮಾಡಿ ಕಿಚನ್ನಲ್ಲಿ ಪಾತ್ರೆ ಎಲ್ಲನೂ ವಾಶ್ ಮಾಡಿ ಅದನ್ನು ಜೋಡಿಸ್ಬಿಟ್ಟು ಕುಕ್ಕರಲ್ಲಿ ಕೂಗೋದಕ್ಕಿಟ್ಟಿದ್ದೆ. ಎಲ್ಲ ಕೂಗಿತ್ತು, ನೀಟಾಗಿತ್ತು ಸಾಂಬಾರು. ಸೊ ಹಾಗೆಯೇ ಮನೆ ಮೇಲೆ ಒಂದು ಸ್ವಲ್ಪ ಓಡಾಡಿಕೊಂಡು ಹಾಗೆ ಹಾಲು ಕಾಯಿಸೋದಕ್ಕೆ ಇಟ್ಟೆ. ಸಾಂಬಾರು ಬಂದು ತುಂಬ ಟೇಸ್ಟಿಯಾಗಿತ್ತು. ಆದರೆ ಎಳೆ ಮಾಂಸ ನನ್ನಿಂದ ಅದರದ್ದು ಕೊಬ್ಬೆಲ್ಲನೂ ರಿಮೂವ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಹಾಗೆಯೇ ಸಾರಲ್ಲೆಲ್ಲ ಜಾಸ್ತಿ ಎಣ್ಣೆ ತೇಲ್ತಿತ್ತು, ಅದನ್ನೆಲ್ಲ ರಿಮೂವ್ ಮಾಡಿಬಿಡೋಣ ಅಂತ ಹೇಳಿ ರಿಮೂವ್ ಮಾಡ್ತೀನಿ ಈಗ. ಅದು ಬಂದು ನಾನು ತಿನ್ನೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ಅದು ನನಗೆ ಆಲ್ಮೋಸ್ಟ್ ಬಂದು ಅದು ಜಾಸ್ತಿ ಇದಿರತ್ತಲ್ವ, ಕೊಬ್ಬಿನಂಶ ಇರುತ್ತಲ್ಲ, ಹಾಗಾಗಿ ಅದು ಹೆಲ್ತ್ಗೆ ಒಳ್ಳೇದಲ್ಲ ಅಂತ ಹೇಳ್ಬಿಟ್ಟು ನಾನು ಅದನ್ನೆಲ್ಲ ರಿಮೂವ್ ಮಾಡ್ತೀನಿ. ಸೊ ಇದನ್ನು ನಾನು ರಿಮೂವ್ ಮಾಡಿಬಿಡ್ತೀನಿ, ಯಾವುದೇ ಕಾರಣಕ್ಕೂ ಇದನ್ನು ತಿನ್ನೋದಕ್ಕೆ ಹೋಗೋದಿಲ್ಲ. ಸೊ ಎಷ್ಟು ಕೊಬ್ಬಿನಂಶ ಎಣ್ಣೆ ಇದೆ ಅಂತಂದರೆ ನಾನ್ ವೆಜ್ ಮೇಲಿರೋ ಆಸೆನೇ ಹೋಗ್ಬಿಡುತ್ತೆ. ನಮ್ಮ ಮನೆಯವ್ರಿಗೆ ಆಮೇಲೆ ನಾನು ಹೇಳಿದೆ, ತಂದರೆ ಚೆನ್ನಾಗಿರೋದು ನೋಡಿ ತೊಗೊಂಬನ್ರಿ, ಈ ರೀತಿ ಎಲ್ಲ ತಂದರೆ ತುಂಬಾ ಕೊಬ್ಬಿನಾಂಶ ಆಗಿಬಿಡುತ್ತೆ, ಆಮೇಲೆ ತಿನ್ನೋದಕ್ಕೆ ಆಗಲ್ಲ ಅಂತ. ಒಟ್ನಲ್ಲಿ ಈ ಥರ ರಿಮೂವ್ ಮಾಡಿದ್ಮೇಲೆ ಸಾರಲ್ಲಿ ಅಷ್ಟೊಂದು ಆಯಿಲಿನೆಸ್ ಅನ್ನೋದೇ ಇರಲಿಲ್ಲ. ನಾನೆಲ್ಲ ನೀಟಾಗಿ ರಿಮೂವ್ ಮಾಡಿಬಿಟ್ಟಿದ್ದೆ ಎಲ್ಲನೂ. ಒಂದು ಆಲ್ಮೋಸ್ಟ್ ಒಂದು 70% ಅಷ್ಟು ಎಣ್ಣೆ ಅಂಶ ತೆಗೆದ್ಬಿಟ್ಟಿದ್ದೆ. ಇದು ಬಂದು ಎಳೆ ಮಾಂಸದಲ್ಲಿರೋದ್ರಿಂದ ನಮ್ಮಿಂದ ಇದನ್ನು ಫುಲ್ಲಾಗೆ ರಿಮೂವ್ ಮಾಡೋಕ್ಕಾಗಲ್ಲ ಅಲ್ವಾ, ಅದು ಮಾಂಸದಲ್ಲಿ ಮಿಕ್ಸ್ ಆಗಿಬಿಟ್ಟಿರುತ್ತೆ ಕೊಬ್ಬು, ಎಳೆ ಕೊಬ್ಬೆನೇ ಆದರೂ ನಮ್ಮ ಹೆಲ್ತ್ಗೆ ಇದು ಒಳ್ಳೇದಲ್ಲ ಅಂಥೇಳಿ ಎಲ್ಲ ಒಂದೊಂದೇ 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 ಫುಲ್ಲಾಗಿ ಸಮಯ ತೊಗೊಂಡು ಎಲ್ಲ ತೆಗೆದ್ಬಿಟ್ಟೆ ನಾನು. ಯಾಕಂದರೆ ಇನ್ನು ಮಕ್ಕಳು ತಿಂತಾರೆ, ನಾವು ತಿಂತೀವಿ, ಏನಾದರೂ ಹೊಟ್ಟೆಗೆ ಹೆಚ್ಚು ಕಮ್ಮಿ ಆಗುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ ಬಂದು ಬಾಧಿಸುತ್ತೆ ಅನ್ನೋ ಕಾರಣಕ್ಕೆ ಎಲ್ಲ ರಿಮೂವ್ ಮಾಡಿದ್ಮೇಲೆ ನೋಡಿ ಎಷ್ಟೊಂದು ಬಂತು ಅಂತ.
ಸೊ ಯಾರು ನಂತರ ಮಾಡ್ತೀರಾ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ನಾನು ಆಲ್ಮೋಸ್ಟ್ ಈ ಥರ ಮಾಡೋದೇ ಇಲ್ಲ, ಯಾಕಂದರೆ ನಮ್ಮ ಮನೆಯವ್ರು ನೋಡಿ ತರ್ತಾರೆ. ಬಟ್ ಈ ಸಲ ಎಳೆ ಮರಿ ಆಗಿರೋದ್ರಿಂದ ಜಾಸ್ತಿ ಕೊಬ್ಬಿತ್ತು. ಹಾಗಾಗಿ ನಾನು ಎಲ್ಲ ನೋಡಿ ನೋಡಿ ಪ್ರತಿಯೊಂದು ಈ ರೀತಿ ಎಲ್ಲಿ ಜಾಸ್ತಿ ಇದೆ ಅದೆಲ್ಲ ನೋಡಿ ನೋಡಿ ತೆಗೆದೆ. ಹಾಗೆ ಬಂದು ಈ ವರ್ಷ ಹೊಸ ವರ್ಷದಲ್ಲಿ ಯಾವುದಾದ್ರೂ ಒಂದು ಮನಸ್ಸಲ್ಲಿ ಅಂದ್ಕೋಬೇಕು ಅಂತ ನಾನು ಅನ್ಕೋತಾನೆ ಇರ್ತೀನಿ. ಅಂದರೆ ಏನಂದರೆ ನಮ್ಮ ಹೆಲ್ತ್ಗೆ ಒಳ್ಳೆಯದು, ಯಾವುದಾದ್ರೂ ಒಂದು ಫುಡ್ಡು ನಮ್ಮ ಆರೋಗ್ಯಕ್ಕೆ ಬೇಡದೇ ಇರುವಂಥದ್ದು ಫುಡ್ ಬಿಟ್ಬಿಡೋದು, ಯಾವುದಾದ್ರೂ ಒಳ್ಳೆಯದನ್ನು ರೂಢಿ ಮಾಡ್ಕೊಳ್ಳೋದು, ಮತ್ತು ಎಕ್ಸಸೈಸ್ ಯಾವುದಾದ್ರೂ ಒಂದು ಎಕ್ಸ್ಟ್ರಾ ಮಾಡೋದು, ಮತ್ತು ಆ ಥರ ಯಾವುದಾದ್ರೂ ಒಂದು ರೆಸೊಲ್ಯೂಷನ್ ತಗೋಬೇಕು ಅಂತ. ನಾನು ಬಂದು ಈ ಸಲ ನನ್ನ ಹೆಲ್ತ್ಗೆ ಬೇಡದೇ ಇರೋದು ಯಾವುದನ್ನು ಕಡಿಮೆ ಮಾಡೋಣ ಅಂತ ಅಂದ್ಕೊಂಡ್ರೆ ಕಾಫಿ ಕಡಿಮೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ನನಗೆ ಬಂದು ಸಿಕ್ಕಾಪಟ್ಟೆ ಕಾಫಿ ಇಷ್ಟ. ಹೊರಗಡೆ ಹೋದರೂ ಅಷ್ಟೇ, ಮನೇಲಿದ್ದರೂ ಅಷ್ಟೇ, ಕಾಫಿ ಟೀ ಅಂದರೆ ಭಾರಿ ಹುಚ್ಚು. ಸೊ ಅದನ್ನು ಬಿಡಬೇಕು ಅಂತ ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ. ಅಂದರೆ ಬಿಡಬೇಕು ಅಂದರೆ ಬಿಡ ಅಂತ ಫುಲ್ಲಾಗೆ ಬಿಡೋ ಅಂಥದ್ದಲ್ಲ, ಜಾಸ್ತಿ ಕುಡಿಬಾರ್ದು ಕಾಫಿ, ಅಷ್ಟು ಬೇಡ ಅನ್ನೋ ಥರ ಮೈಂಡ್ಸೆಟ್ಟು. ಮತ್ತು ಇನ್ನೇನು ಬಿಡಬೇಕು ಅಂತಂದರೆ ಸ್ವಲ್ಪ ಕೋಪ ಕಡಿಮೆ ಮಾಡಬೇಕು. ಆ ಥರ ವಿಷಯಗಳಲ್ಲಿ ನಾನೊಂದು ಪ್ರಮಾಣ ಮಾಡ್ಕೊಂಡಿದ್ದೀನಿ ನನ್ನಲ್ಲಿ ನಾನೇ ಕಡಿಮೆ ಮಾಡ್ಕೋಬೇಕು. ಇನ್ನೂ ಒಂದು ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಆಗಿರಬೇಕು, ಮತ್ತು ಇನ್ನೂ ಅಚ್ಚುಕಟ್ಟಾಗಿರಬೇಕು ಅನ್ನೋ ಥರ ಮನಸ್ಸಲ್ಲಿದೆ. ಸೊ ನೀವು ಯಾವ ಥರ ಒಂದು ವಿಷಯಗಳನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ದೀರಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಬಂದು ಬೆಳಗ್ಗೆನೇ ನಾನು ದೋಸೆಗೆ ನೆನೆಸ್ಬಿಟ್ಟೆ. ದೋಸೆಗೆ ಬೆಳಗ್ಗೆನೇ ನೆನೆಸಿದ್ರೆ ಮಧ್ಯಾಹ್ನ ಅಷ್ಟೊತ್ತಿಗೆ ರುಬ್ಬೋದು ಅಂತ. ಆದರೆ ಮಧ್ಯಾಹ್ನ ರುಬ್ಬಲೇ ಇಲ್ಲ, ಮರ್ತೇ ಬಿಟ್ಟಿದ್ದು ನಾನು, ಮತ್ತೆ ನೈಟೇನೆ ರುಬ್ಬಿದ್ದು. ಸೊ ಆ ರೀತಿ ಆಗುತ್ತೆ. ಎಷ್ಟು ಚುರುಕಾಗಿ ಕೆಲಸ ಮಾಡ್ತೀವೋ ಏನಾದರೂ ಒಂದು ಮರ್ತೇ ಮರಿತೀವಿ. ಹಾಗಾಗಿ ಹೇಳ್ತಾ ಇದ್ದೀನಿ ಮುಂದೆನೇ. ಸೊ ಮಧ್ಯಾಹ್ನ ರುಬ್ಬಬೇಕು ಅಂತಲೇ ಎಲ್ಲ ನೆನೆಸ್ದೆ, ಬಟ್ ಆಗಲಿಲ್ಲ, ಈವ್ನಿಂಗೇ ರುಬ್ಕೊಂಡಿದ್ದು. ಆದರೆ ಚೆನ್ನಾಗೇ ಆಗಿತ್ತು ದೋಸೆ ಎಲ್ಲ, ಜಾಸ್ತಿ ಹುಳಿ ಇಲ್ಲದೆ ಟೇಸ್ಟಿಯಾಗೇ ಆಗಿತ್ತು. ಒಂದು ಸ್ವಲ್ಪ ಇದಕ್ಕೆ ಮೆಂತ್ಯ ಬೀಜ, ನೆಕ್ಸ್ಟು ಒಂದು ಸ್ವಲ್ಪ ಉದ್ದಿನಬೇಳೆ ಅಕ್ಕಿ ಹಾಕಿದ್ದೀನಿ. ಇದು 2 ಬ್ಯಾಚಾಗಿ ರುಬ್ಕೊಳ್ತೀನಿ ನಾನು. ಇದು ಕಡಲೆಬೇಳೆ ಏನಕ್ಕೆ ಬೀಳ್ತಿದೆ ಅಂತಂದರೆ, ಕಡಲೆಬೇಳೆ ಮೆಂತ್ಯ ಜಾಸ್ತಿ ಹಾಕ್ಬಿಟ್ಟಿದ್ದೆ ಒಂದ್ಸಲಿ, ಆವಾಗ ಅದನ್ನು ಎತ್ತೋವಾಗ ಇದ್ರದ್ದು ಪಾಕೆಟಲ್ಲೇ ಹಾಕಿದಾಗ ಕಡಲೆಬೇಳೆನೂ ಕೈಗೆ ಸೇರಿ ಬಂದ್ಬಿಟ್ಟಿತ್ತು ತಪ್ಪಲೆಯಿಂದ ಎತ್ತಿದಾಗ. ಸೊ ಅದು ಬೀಳ್ತಿದೆ ಅಷ್ಟೇ. ಇನ್ನೊಂಚೂರು ಕಡಲೆಬೇಳೆ ಹಾಕ್ಬಿಟ್ಟು ನೆನೆಸ್ಬಿಟ್ರೆ ಅಕ್ಕಿಗೆ ಬಂದು ನಮಗೆ ದೋಸೆಗೆ ಬೆಳಗ್ಗೆಗೆ ಯಾವುದೇ ರೀತಿ ತೊಂದರೆ ಇಲ್ದಿರ ಸೋಮವಾರಕ್ಕೆ ಒಂದೊಳ್ಳೆ ದೋಸೆ ಹಾಕ್ಕೋಬೋದು. ಪಡ್ಡು ಮಾಡ್ತೀನಿ ನಾನು, ಪಡ್ಡು ದೋಸೆ. ಒಂದು ಸ್ವಲ್ಪ ಉದ್ದಿನಬೇಳೆ ಜಾಸ್ತಿ, ಅನ್ನ ಒಂಚೂರು ಹಾಕಿ ರುಬ್ಬಿದ್ರೆ ಇಡ್ಲಿ ಕೂಡ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನಿಮಗೆ ಮನೇಲಿ ಅವಲಕ್ಕಿ ಇದ್ದರೆ ಅವಲಕ್ಕಿ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ಉದ್ದಿನಬೇಳೆನೇ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಇಲ್ಲ ಉದ್ದಿನಬೇಳೆನ ಸಪ್ರೇಟ್ ನೆನೆಸಿ ರುಬ್ಬಿದ್ರೆ ನಮಗೆ ಚೆನ್ನಾಗಿ ಒದಗತ್ತೆ ಇಡ್ಲಿಗೆ, ತುಂಬ ಚೆನ್ನಾಗಾಗುತ್ತೆ. ಅಕ್ಕಿ ಒಂಚೂರು ತರಿ ತರಿ ರುಬ್ಕೋಬೇಕು, ಜಾಸ್ತಿ ನುಣ್ಣಗೆ ರುಬ್ಕೋಬಾರ್ದು. ಒಂದು ವೇಳೆ ದೋಸೆನೂ ಮಾಡ್ತೀನಿ, ಪಡ್ಡುನೂ ಮಾಡ್ತೀನಿ, ಇಡ್ಲಿನೂ ಮಾಡ್ತೀನಿ ಅಂತಂದರೆ ಒಂದು ಲೆವೆಲ್ಗೆ ಚೆನ್ನಾಗಿ ರುಬ್ಕೋಬೇಕಾಗುತ್ತೆ. ನಾನು ಬಂದು ಸ್ವಲ್ಪ ಜಾಸ್ತಿನೇ ತೊಳೆದೆ, ಒಂದು 4ರಿಂದ 5 ಸತಿ ತೊಳೆದ್ಬಿಟ್ಟೆ. ಯಾಕಂದರೆ ರೇಷನ್ ಅಕ್ಕಿ ಕಪ್ಪು ಕಪ್ಪಾಗಿ ಗಲೀಜಿರುತ್ತೆ. ನಾವೇನೇ ಕ್ಲೀನ್ ಮಾಡಿದ್ರು ಅದ್ರದ್ದು ಬಂದು ನಾವೇನೇ ಕೇರಿ ಕ್ಲೀನ್ ಮಾಡಿದ್ರೂ ಅದ್ರದ್ದು ಗಲೀಜಿದ್ದೇ ಇರುತ್ತೆ. ಹಾಗಾಗಿ ಚೆನ್ನಾಗಿ ಅದ್ರದ್ದು ಕಪ್ಪು ಗಲೀಜು ಬರೋವರೆಗೂ ಚೆನ್ನಾಗಿ ವಾಶ್ ಮಾಡ್ತಾಯಿದ್ದೀನಿ. ವಾಶ್ ಮಾಡಿ ಒಳ್ಳೆ ನೀರು ಹಾಕಿ ನೆನೆಸ್ತೀನಿ. ಈಗ ಬಂದು ಇದು ಬಂದು ನಾವು ಸಿಂಕ್ ನೀರಲ್ಲೇ ತೊಳಿತಾ ಇದ್ದೀವಿ. ಆಮೇಲೆ ನಾವು ಕುಡಿಯೋ ನೀರಲ್ಲಿ ನೆನೆಸಿದಾಗ ಅದೇ ನೆಂದಿರೋ ನೀರಲ್ಲೇ ನಾವು ರುಬ್ಕೋಬೋದು. ನಾವು ಸಿಂಕ್ ನೀರಲ್ಲಿ ಮತ್ತೆ ತೊಳೆದು ಮತ್ತೆ ನೀರು ಹಾಕೋವಾಗ ನಮಗೆ ಅದ್ರದ್ದು ನ್ಯೂಟ್ರಿಯೆಂಟ್ಸ್ ಕಡಿಮೆ ಆಗುತ್ತೆ. ಸೊ ಇದು ಬಂದು ಫಾಲೋ ಮಾಡ್ಕೊಳ್ಳಿ. ಒಳ್ಳೆ ನೀರಲ್ಲಿ ಲಾಸ್ಟಲ್ಲಿ ನೆನೆಸ್ಕೊಂಡ್ರೆ ಸೂಪರ್ಬಾಗಿ ಅದು. ಸೊ ವಾಶ್ ಮಾಡಿದ್ದಾಯಿತು. ಹಾಗೆ ಇದನ್ನು ಒಂದು ತಟ್ಟೆ ಮುಚ್ಚಿ ಎತ್ತಿಟ್ಬಿಟ್ರೆ 1 to 3 hours ನೆಂದ ಮೇಲೆ ಆಮೇಲೆ ರುಬ್ಕೊಳ್ಬೋದು. ಸೊ ನಾವು 2024ರಲ್ಲಿ ತುಂಬ ಪಾಠಗಳನ್ನು ಕೆಲವು ಜನಗಳಿಂದ ಕಲ್ತಿರ್ತೀವಿ ಅಲ್ಲ. ಸೊ ಅದನ್ನು ಬಂದು ಮನಸ್ಸಲ್ಲಿ ಇಟ್ಕೊಂಡು 2025ರಲ್ಲಿ ನಾವು ಯಾವುದೇ ಕಾರಣಕ್ಕೂ ಮತ್ತೆ ಅದೇ ಥರನೇ ಹಿಂಸೆನ ಅನುಭವ್ಸೋಕೆ ಹೋಗ್ಬಾರ್ದು. ಅದು ಫೈನಾನ್ಷಿಯಲಿ ಆಗಿರ್ಬೋದು, ಇನ್ಸಲ್ಟ್ ಆಗಿರ್ಬೋದು, ಇಲ್ಲ ಮನೇಲಿ ಕೆಲಸದ ವಿಷಯ ಆಗಿರ್ಬೋದು, ಏನಾದರೂ ಆಗಿರಲಿ, ಒಂದು ಸತಿ ಯಾರ ಹತ್ರ ಆದರೂ ನಾವು ಒಂದು ಮಾತು ಅನ್ಸ್ಕೊಂಬಿಟ್ರೆ, ಒಂದು ವೇಳೆ ಅದ್ರಲ್ಲಿ ತಪ್ಪಿದೆ, ನಿಮ್ಮದು ತಪ್ಪಿದೆ ಅಂತ ಗೊತ್ತಾಗ್ಬಿಟ್ರೆ ಅದನ್ನು ಮತ್ತೆ ರಿಪೀಟ್ ಮಾಡೋಕ್ಕೆ ಹೋಗಬೇಡಿ. ಇದು ಈ ವರ್ಷದಲ್ಲಿ ನೀವು ಮಾಡಬೇಕಾಗಿರುವಂತಹ ವಿಷಯ. ಯಾಕಂದರೆ ನಾನು ಕೂಡ ಕೆಲವೊಂದು ವಿಷಯಗಳನ್ನು ಗೊತ್ತಿಲ್ಲದೆ ಮಾಡ್ತೀನಿ, ಅದರಿಂದ ಬುದ್ಧಿ ಹೇಳಿಸ್ಕೊಂಡಿರ್ತೀನಿ. ಅವಾಗ ಏನಾಗುತ್ತೆ ಅಂದರೆ, ನಾವು ಯಾಕೆ ಈ ಥರ ಮಾಡಿದ್ರಿ, ನಮಗೆ ಬುದ್ಧಿ ಇಲ್ಲದೆ ಇಂಥ ಕೆಲಸ ಮಾಡಿಬಿಟ್ವಾ, ಇಲ್ಲ ಗೊತ್ತಿದ್ದು ಮಾಡಿದ್ವಾ ಅಂತ ಆಗುತ್ತೆ. ಸೊ ಆವಾಗ ಮತ್ತೆ ಅದು ನಮಗೆ ಇನ್ನೊಂದು ಸತಿ ನಾವು ಆ ಥರ ಬುದ್ಧಿ ಹೇಳಿಸ್ಕೋಬಾರ್ದು. ಸೊ ಹಾಗಾಗಿ ನಾವೇನು ಮಾಡಬೇಕು, ನಮ್ಮನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಳೋದು, ನಮ್ಮನ್ನು ನಾವು ಇನ್ನೊಂದ್ಸಲಿ ಆ ಥರ ಮಿಸ್ಟೇಕ್ಸ್ ಮಾಡದೇ ಇರೋ ಥರ ನೋಡ್ಕೊಳ್ಳೋದು ಖಂಡಿತವಾಗ್ಲೂ ಇದು ಮುಖ್ಯ. ಯಾಕಂದರೆ ನಮ್ಮನ್ನು ನಾವು ತಿದ್ಕೊಳ್ಳೋದಿದೆ ಅಲ್ಲ, ಅದು ಬಂದು ನಮ್ಮನ್ನು ನಾವೇ ಕೆತ್ಕೊಂಡ ಹಾಗೆ. ನಾವೊಂದು ಶಿಲ್ಪಿ ಹೇಗೆ ಒಂದು ಕಲ್ಲನ್ನು ಕೆತ್ತಿ ಒಂದು ಒಳ್ಳೆಯ ರೂಪ ಕೊಡ್ತಾರೋ, ಅದೇ ಥರ ನಮ್ಮ ಲೈಫ್ಗೆ ನಾವೇ ಒಂದು ಒಳ್ಳೆಯ ರೂಪ ಕೊಟ್ಕೋಬೇಕು ಅಂದರೆ ಮಿಸ್ಟೇಕ್ಸಿಂದ ಕಲಿಬೇಕು. ಅದು ಅವಮಾನ ಅಂದ್ಕೊಂಡು ಅದರಿಂದ ನೋವು ತಿನ್ನಬೇಡಿ, ಅದರಿಂದ ಪಟ್ಟಂತಹ ಪಾಠ ಏನು ಅನ್ನೋದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಈಗ ಉದಾಹರಣೆಗೆ ನೀವು ದುಡ್ಡು ಕೂಡಿಟ್ಟಿರಲ್ಲ, ಇಲ್ಲಾಂದರೆ ಒಡವೆ ತೊಗೊಂಡಿರಲ್ಲ, ಇಲ್ಲ ಅಂತಂದರೆ ಏನಾದರೂ ಒಂದು ಕೆಲಸ ಲೇಟಾಗಿ ಮಾಡಿ, ಲೇಸಿನೆಸ್ಸಾಗಿ ಮಾಡಿ ಬೈಸ್ಕೊಂಡಿರ್ತೀರ. ಸೊ ಅಂಥ ವಿಷಯಗಳಲ್ಲಿ ಒಂದು ಸ್ವಲ್ಪ ಒಳ್ಳೆತನವನ್ನು ಬೆಳೆಸ್ಕೊಳ್ಳಿ. ಈಗ ಲೇಟಾಗಿ ಮಾಡ್ತಿದ್ದೀರಾ, ಲೇಸಿಯಿಂದ ಎದ್ದೊಳ್ತಿದ್ದೀರಾ, ಸ್ವಲ್ಪ ಬೇಗ ಎದ್ದೊಳ್ಳಿ, ಬೇಗ ಕೆಲಸ ಮುಗಿಸ್ಕೊಳ್ಳಿ. ಮನೇಲಿ ಬಂದು ಬೇಗ ಅಡುಗೆ ಮಾಡು, ನಾನು ಕೆಲ್ಸಕ್ಕೆ ಹೋಗಬೇಕು, ಊಟನೇ ಕೊಡಲ್ಲ ಬೇಗ ನೀನು ಅಂತಂದ್ರೆ ಒಂದೊಂದು ಅರ್ಧ ಗಂಟೆ ಬೇಗ ಎದ್ದರೆ ಮನೇಲಿ ಎಷ್ಟೋ ಕೆಲಸಗಳ ಮುಗಿಯತ್ತೆ. ಈಗ ನೋಡಿ, ನಾನು 5:30ಗೆ ಎದ್ದಿದ್ದಕ್ಕೆ 5:45 ಅಷ್ಟೊತ್ತಿಗೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದೆ ನಾನು. ಸೊ ಕೆಲಸ ಸ್ಟಾರ್ಟ್ ಮಾಡಿ 5, 6, 6:30ಗೆಲ್ಲನೂ ಸಾಂಬಾರು ಆಗೋಯ್ತು. ಸಾಂಬಾರು ಆಗ್ತಿದ್ದ ಹಾಗೆ ಪಾತ್ರೆ ಎಲ್ಲ ತೊಳ್ಕೊಂಬಿಟ್ಟೆ ನಾನು. ಆಲ್ಮೋಸ್ಟ್ 6:45 7 ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸಗಳು, ಆಲ್ಮೋಸ್ಟ್ ಕಿಚನ್ ಕೆಲಸ ಬೇಗ ಮುಗಿದ್ರೆ ಮನೆ ಕೆಲಸ ಎಲ್ಲ ಮುಗ್ದಂಗೆ. ಬಂದು ಇನ್ನೂ ಒಂದು ಕಾಫಿ ಮಾಡಿಕೊಂಡೆ, ಒಂದು ಸ್ವಲ್ಪ ಮನೆ ಮೇಲೆ ಬಂದೆ, ಎಲ್ಲ ಕಾಫಿ ಕುಡ್ಕೊಂಡು ಒಂದು ಸ್ವಲ್ಪ ನಮಗೆ ಅಂತ ಟೈಮ್ ಕೊಡೋದು, ಇದೆಲ್ಲ ತುಂಬ ಮುಖ್ಯ. ತುಂಬ ಜನ ತುಂಬ ಜನ ಯಾಕೆ ನಾನೇ ಆಗಲಿ ತುಂಬ ಲೇಟಾಗಿ ಎದ್ದೊಳೋದು, ತುಂಬ ಲೇಟಾಗಿ ಕೆಲಸ ಮಾಡೋದು, ಅಡುಗೆ ಮಾಡೋದು, ನಮಗೆ ಅಂತ ಟೈಮ್ ಕೊಟ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಒಂದು ಸ್ವಲ್ಪ ಬೇಗ ನಮಗೆ ಅಂತ ಟೈಮ್ ಕೊಟ್ಟಾಗ ನಮ್ಮ ಹೆಲ್ತು ನೋಡ್ಕೋಬೋದು, ಬೇರೆ ಕಡೆನೂ ಗಮನ ಕೊಡೋದಕ್ಕೆ ಚೆನ್ನಾಗಿರುತ್ತೆ ಮನೇಲಿ ಬೇರೆ ಕೆಲಸಗಳು. ಸೊ ರಸಮ್ ಕೂಡ ಮಾಡಿಕೊಂಡೆ, ರಸಮ್ ಕೇಳೇ ಕೇಳ್ತಾರೆ, ಹಾಗಾಗಿ ರಸಮ್ ಕೂಡ ಮಾಡಿಕೊಂಡು ರೈಸ್ ಕೂಡ ಆಯಿತು. ಹಾಗೆ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ ರೂಮಿಗೆ ಬಂದೆ. ಸೊ ಮಕ್ಕಳು ಕೂಡ ಎದ್ಬಿಟ್ಟಿದ್ರು, ಅವ್ರಿಗೂ ಒಂದು ಸ್ವಲ್ಪ ಕುಡಿಯೋದಕ್ಕೆ ಹಾಲು ಕೊಟ್ಟು ರೂಮಲ್ಲಿ ಇದನ್ನು ನಿಮಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ರೇಡಿಯಂ ಸ್ಟಿಕ್ಕರ್ಸು, ಇದು ನಾನು ಬಂದು ನಮ್ಮ ಮನೆಯವರೇ ಅಂಟಿಸಿದ್ದು. ಸೊ ನಾನು ಬರೋದಕ್ಕೆ ಮುಂಚೆನೇ, ಮದುವೆಗೆ ಮುಂಚೆನೇ ಇದೆಲ್ಲ ಅಂಟಿಸಿದ್ರು. ಬಟ್ ಇದು ವಾಲ್ಪೇಪರ್ ಬಂದು ನಾನು ಹಾಕಿದ್ದು. ಟೋಟಲಾಗಿ ಇದು ಫುಲ್ಲಾಗಿ ಯಾರ ಸಹಾಯ ಇಲ್ದಿರನೂ ವಾಲ್ಪೇಪರ್ ನಾನು ಬಂದು ಎರಡು ವಾಲ್ಗೂ ನಾನೇ ಹಾಕಿದ್ದೀನಿ. ಸೊ ಇದು ಫ್ಲಿಪ್ಕಾರ್ಟಲ್ಲಿ ತೊಗೊಂಡು ನಾನು ಹಾಕಿದ್ದಿದ್ದು. ಆಗ ತುಂಬ ಚೆನ್ನಾಗಿ ಟ್ರೆಂಡಿಯಾಗಿ ಹೋಗ್ತಿತ್ತು ಅಂತೇಳಿ ತೊಗೊಂಡಿದ್ದಿದ್ದು. ಸೊ ಎಲ್ಲ ಕೆಲಸ ಆಯಿತು. ಮಕ್ಕಳು ಕೂಡ ಒಂದು ಸ್ವಲ್ಪ ಆಡ್ಕೊಳ್ತೀವಿ ಅಂತ ಸೈಕಲ್ ತೊಗೊಂಡು ಹೊರಗಡೆ ಹೋದರು. ನಾನು ಆಯಿತು ಮನೆ ಕೆಲಸ ಮಾಡೋಣ ಅಂತ ಹೇಳಿ ಫ್ರೆಶ್ ಆಗಿಬಿಟ್ಟು ಮನೆ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಮನೆಯೆಲ್ಲ ಒರೆಸೋದು, ಒಂದು ಸ್ವಲ್ಪ ಬೇಗ ಬೇಗ ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೂ ಕೂಡ ಒಂಥರ ಆರಾಮಾಗಿ ನೆಮ್ಮದಿಯಾಗಿರುತ್ತಲ್ವ. ಸೊ ಅದಕ್ಕೋಸ್ಕರ ನಾನು ಟಿಫನ್ ಮಾಡಿಕೊಂಡು ಮಕ್ಕಳಿಗೂ ಊಟ ಎಲ್ಲ ಹಾಕಿ ಮನೆಯವರು ಕೂಡ ಊಟ ಮಾಡ್ಕೊಂಡು ಹೊರಟರು. ಹಾಗೇನೆ ನಾನು ಹಾಗೆ ಕೂತ್ರೆ ಮತ್ತೆ ಮನೆ ಕೆಲಸ ನಾವೇ ಮಾಡಬೇಕಲ್ಲ ಅಂತ ಹೇಳಿ ಮನೆ ಒರೆಸೋದಕ್ಕೆ ಶುರು ಮಾಡಿದೆ. ಸೊ ಮನೆಯೆಲ್ಲ ಒರೆಸಿದಾದಮೇಲೆ ಇನ್ನೇನು ಬಟ್ಟೆಗಳು ಕೂಡ ಒಂದು ಸ್ವಲ್ಪ ಇತ್ತು, ಅದು ಕೂಡ ನೆನೆಸಿ ಅದನ್ನು ಕೂಡ ವಾಶ್ ಮಾಡ್ಕೊಳ್ತೀನಿ, ಹ್ಯಾಂಡ್ ವಾಶೇನೆ. ಸೊ ಹ್ಯಾಂಡ್ ವಾಶ್ ಮಾಡಿಕೊಂಡು ಆಮೇಲೆ ನಾನು ವಾಷಿಂಗ್ ಮಿಷಿನಲ್ಲಿ ಜಸ್ಟ್ ಡ್ರೈ ಮಾಡ್ಕೊಳ್ತೀನಿ ಅಷ್ಟೇ. ಸೊ ಈ ವಿಡಿಯೋದಲ್ಲಿ ಆಲ್ಮೋಸ್ಟಾಗಿ ನಾನು ಬಂದು ನಿಮಗೆ ಒಂದು ಮೋಟಿವೇಟ್ ಮಾಡಿರ್ತೀನಿ ಅಂತ ಅನ್ಕೋತೀನಿ. ಯಾಕಂದರೆ ತುಂಬ ಜನ ಹೆಣ್ಮಕ್ಳು ಮಾಡುವಂಥದ್ದು ಮಾಡಿದೇ ತಪ್ಪುಗಳನ್ನು ಮಾಡ್ತಾ ಇರ್ತಾರೆ. ಸೊ ಅದಕ್ಕಿಂತ ಆಲ್ಮೋಸ್ಟ್ ಒಂದು ಸ್ವಲ್ಪ ಬುದ್ಧಿ ಕಲ್ತ್ಬಿಟ್ವಾ ಮತ್ತೆ ಅದನ್ನು ರಿಪೀಟ್ ಮಾಡೋದು ಬೇಡ. ಹೆಲ್ತ್ ವಿಷಯದಲ್ಲೇ ಆಗಲಿ, ತುಂಬ ಜನ ಬಂದು ಸ್ವಲ್ಪ ದಪ್ಪ ಆಗಿರ್ತಾರೆ, ಇಲ್ಲ ಅಂತಂದರೆ ಹೆಲ್ತ್ ವಿಷಯದಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಆಗಿರುತ್ತೆ, ಆದ್ರೂ ಅದನ್ನು ಕಂಡ್ಕೊಳ್ದೆ ಮತ್ತೆ ಅದೇ ಥರ ಊಟ, ಅದೇ ಥರ ಫುಡ್ ರುಟೀನ್ ಮಾಡ್ಕೊಳ್ಳೋದು, ಹೆಲ್ತ್ ಹಾಳು ಮಾಡ್ಕೊಳ್ಳೋದು, ಇಂಥವೆಲ್ಲ ಮಾಡ್ಕೊಳ್ತಾರೆ. ಅದಕ್ಕಿಂತ ಹೆಲ್ತ್ ಕಡೆ ಒಂಚೂರು ಗಮನ ಕೊಡೋದು, ಮನಿ ಸೇವಿಂಗ್ ಕಡೆ ಗಮನ ಕೊಡೋದು, ಒಂದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ನಮ್ಮ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳೋದು, ಆ ರೀತಿ ಮಾಡಿದ್ರೆ ಖಂಡಿತವಾಗ್ಲೂ ನಮಗೆ ಲೈಫ್ ಚೆನ್ನಾಗಿರುತ್ತೆ. ಚೇಂಜಸ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಸೊ ನಾವು ಈಗ ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೀವಿ, ಅದಕ್ಕೆ ಅಂತ ಹೇಳಿ ನಾವು ಹಳೆ ವರ್ಷದ ಏನಿದೆಯೋ ಅದನ್ನೇ ಚಾಳಿ ಮಾಡ್ಕೊಂಡೋದ್ರೆ ಖಂಡಿತವಾಗ್ಲೂ ಕಷ್ಟ ಆಗುತ್ತೆ ಲೈಫು. ಆದಷ್ಟು ಒಂದು ಸ್ವಲ್ಪ ಚೇಂಜಸ್ ನಮ್ಮ ಲೈಫಲ್ಲಿ ನಮಗೋಸ್ಕರ ನಾವು ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಅರ್ಲಿ ಮಾರ್ನಿಂಗ್ ಎದ್ದೊಳೋದೇ ಆಗ್ಬೋದು, ಇಲ್ಲ ಅಡುಗೆಗಳು ಮಾಡೋದು ಕಲಿಯೋದೇ ಆಗ್ಬೋದು, ಹೊಸ ಹೊಸ ವಿಷಯಗಳನ್ನು ಕಲಿಯೋದೇ ಆಗ್ಬೋದು. ಪ್ರತಿಯೊಂದನ್ನು ಅಷ್ಟೇ ನಾವು ನಮಗೆ ಅಂತ ನಾವು ನಮ್ಮ ಸ್ಕಿಲ್ಸನ್ನು ಬೆಳೆಸ್ಕೊಳ್ಳೋವಾಗ ಖಂಡಿತವಾಗ್ಲೂ ರೆಸ್ಪೆಕ್ಟ್ ಅನ್ನೋದು ತನ್ನಿಂದ ತಾನೇ ಸಿಗತ್ತೆ. ಹಾಗೆ ನಮ್ಮ ಮೇಲೆ ನಮಗೇನೆ ಒಂದು ಗೌರವ ಬರುತ್ತೆ, ಹೌದಲ್ವಾ, ಕರೆಕ್ಟ್ ಅಲ್ವಾ, ನಾವು ಈ ರೀತಿ ಇರೋದೇ ಸರಿ ಅಲ್ವಾ ಅಂತ ಅನಿಸುತ್ತೆ. ಸೊ ಈ ವಿಡಿಯೋ ನಿಮಗೆ I hope ನಿಮಗೆ ಇನ್ಸ್ಪಿರೇಷನ್ ಆಗಿರತ್ತೆ ಅನ್ಕೋತೀನಿ. ತುಂಬ ಜನ ಯಾವ ಮಿಸ್ಟೇಕ್ಸನ್ನು ಮಾಡಿದ್ದೀರಾ ಅದನ್ನು ಸರಿ ಮಾಡಿಕೊಂಡು ಫ್ಯೂಚರನ್ನು ಬಂದು ಸೆಕ್ಯೂರ್ ಮಾಡ್ಕೊಳ್ಳಿ. ಕಲಿಯೋದಕ್ಕೆ ಇನ್ನೂ ತುಂಬ ಸಮಯ ಇದೆ, ತುಂಬ ಟೈಮ್ ಇದೆ. ಆದಷ್ಟು ಆ ಸಮಯವನ್ನು ಸದುಪಯೋಗ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಒನ್ಸ್ ಅಗೇನ್ ಎಲ್ಲರಿಗೂ happy new year. Thank you.